ಮುರಾನ್ ತಿಕ್ಕಿನವು ತಿಕ್ಕಿನವು ಮಲ್ಲ ಐದು ನೂರು ಚೂರು ಇಲ್ಲ ಮುರಾಂದ ಅಜ್ಜ ಅವು ಐದು ಮಲ್ಲವು.
ಐದು ಮಲ್ಲು ಅಪಂಡ ಈರ್ನ ಲೆಕ್ಕಡ ಕುಡೊಂಜಿ ಇಪ್ಪೊಡುಂದು.
ಐದು ಉಂಡು ಗಂಟೆ ಗ್ಯಾರಂಟಿ. ಆನಿ ಎಂಕ್ ತೋರೈಕನಾಗ ತಿಳಿಪಿದರು ತಮಾಷೆಗೆ ನಾಲ್ನೇ ದಿನ ತನಿ ಮುಲ್ತು ಕೋರಿ ಉಂಡು ಏನು.
ನಮ್ಮ ಮನೆಯಿಂದಲೇ ಒಂದು 8-9 ಕೋಳಿ ಕೊಂಡೋಯಿತು.
ನಾನು ಹುಟ್ಟಿದ್ನಿಂದ ಸಾಧಾರಣ ನಂಗೆ ಗೊತ್ತಿರೋದು ಮನೆಯಲ್ಲಿ ಸತ್ತಿರೋದಂದರೆ ಒಂದು ಎರಡು ಮೂರು ನಾಯಿ ಮಾತ್ರ, ಮತ್ತೆಲ್ಲ ಹುಲಿ ತಕೊಂಡು ಹೋಗಿರೋದು.
ಸೌನಾಲ್ನ ಗುರಿಖಂಡದಲ್ಲಿ ಎರಡನೇ ಚಿರತೆ ಬೋನಿಗೆ ಬಿದ್ದಿದೆ. ಬಹಳ ವಿಶೇಷವಾಗಿ ಈಗಾಗಲೇ ಜನತೆ ಆತಂಕದಿಂದ ದೂರ ಆಗಿದ್ದಾರೆ ಅನ್ನುವಂಥ ರೀತಿಯ ವಾತಾವರಣ ಇತ್ತು. ಆದರೆ ಇಲ್ಲಿ ಇನ್ನೊಂದು ರೀತಿಯಾದಂಥ ಒಂದು ಅಭಿಪ್ರಾಯಗಳಿದ್ದಾವೆ. ಮೊನ್ನೆ ಮೊದಲ ಚಿರತೆ ಬಿದ್ದ ನಂತರ ಎರಡನೇ ಚಿರತೆ ಬಂದಿದೆ ಅನ್ನುವಂಥ ಅನುಮಾನ ಬಂದಾಗ ಅದರ ಹೆಜ್ಜೆಗೂ ಇವತ್ತು ಬಿದ್ದಿರುವಂತಹ ಚಿರತೆಗೂ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಇವತ್ತು ಮೊನ್ನೆ ಇರತಕ್ಕಂತಹ ಹೆಜ್ಜೆಗಿಂತ ಚಿಕ್ಕ ಚಿರತೆ ಬಿದ್ದಿದೆಯೋ ಅನ್ನುವಂಥ ಅನುಮಾನವೂ ಕೂಡ ಕಾಡ್ತಾ ಇದೆ. ಈಗ ಚಿರತೆಯ ಸಿಕ್ಕಂಥ ಸಂದರ್ಭದ ವಿಡಿಯೋ ನೋಡ್ತಾ ಇದ್ದೀರಿ, ಹೇಗೆ ಆ ಚಿರತೆ ಗೋಳಿಡ್ತಾ ಇತ್ತು, ಅದರ ಜೊತೆಗೆ ಯಾವ ರೀತಿಯಾಗಿ ಬಿತ್ತು, ಅದನ್ನು ಹೇಗೆ ತೆಗೆದುಕೊಂಡು ಹೋದರು, ಎಲ್ಲ ವಿಡಿಯೋವನ್ನು ಕೂಡ ನೀವು ಈಗ ನೋಡ್ತಾ ಇದ್ದೀರಿ. ಗುರಿಖಂಡದಲ್ಲಿ ಜನರು ಇವತ್ತು ಜಾಸ್ತಿ ಸಂಖ್ಯೆಯಲ್ಲಿ ಆಗಮಿಸುವ ಮೊದಲೇ ಅರಣ್ಯ ಇಲಾಖೆಯವರು ಚಿರತೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದರ ಜೊತೆಗೆ ಒಂದು ಬೋನನ್ನು ಸೆಟ್ ಮಾಡುವಂಥದ್ದು ಪ್ರತಿದಿನವೂ ಕೂಡ ಬಂದು ಸೆಟ್ ಮಾಡಬೇಕು, ಅದು ಕೂಡ ಕಷ್ಟದ ಕೆಲಸ, ಅದನ್ನು ಕೂಡ ಇಲ್ಲಿ ನಿರ್ವಹಿಸ್ತಾ ಇದ್ರು. ಜೊತೆಗೆ ಮೊದಲನೆಯ ಚಿರತೆ ಬೋನಿಗೆ ಬಿದ್ದಂಥದ್ದು ಮತ್ತು ಎರಡನೇ ಚಿರತೆ ಬೋನಿಗೆ ಬಿದ್ದಂಥದ್ದು ಇನ್ನೂ ಕೂಡ ಇದೆಯಾ ಅನ್ನುವಂಥ ಅನುಮಾನಗಳಿದ್ದಾವೆ. ಆ ಚಿರತೆ, ಇವತ್ತಿನ ಚಿರತೆ ಬಹಳ ಕೋಪದಲ್ಲಿತ್ತು. ಇಲ್ಲಿಯ ಪ್ರದೀಪ್ ಅವರು ಒಂದು ಲೈಟನ್ನು ಹಾಕುವಂಥ ವೇಳೆ ಅವರ ಮೇಲೆ ಬಹಳ ಸಿಟ್ಟನ್ನು ತೋರಿಸಿರುವಂಥದ್ದಿದೆ. ಜೊತೆಗೆ ಬಹಳ ಆತಂಕವೂ ಕೂಡ ಗೊಂಡಿತ್ತು. ಆ ಜೊತೆಗೆ ಒಂದು ಇದೆ, ಇವತ್ತು ಇಟ್ಟಂಥ ಕೋಳಿ ಅನ್ನೋದು ತಿನ್ನಲಿಲ್ಲ ಅನ್ನುವಂಥದ್ದು ನೋಡ, ಅದರೆಲ್ಲ ಎಲ್ಲದರ ಬಗ್ಗೆಯೂ ಕೂಡ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತನಾಡಿಸುವ. ಈತೆ ಚಿರತೆ ಇನ್ಲಂಜಿ ತಿಕ್ಕದುಂಡು ದಾದಾನ್ ಪರ್
ದಾತ ಅನ್ಮುನ ಮುರಾಂದ ತುನಾಗ ನು ಬೇತೇನೆ ಅವು ಮಲ್ಲ ಮಲ್ಲ ಅಜ್ಜ ತುಂಡು ಮುರಾಂದ ಅವು ಅಜ್ಜ ಬೇತನೆ ಇತ್ತಂಡು ಅವುಲಂದ್ರೆ ಒಂದು ಬೇತನೆ ಇಪ್ಪು ಅವು ಮುರಾಂದ ಮಲ್ಲ ಮುರಾನ್ ತಿಕ್ಕಿನವು ತಿಕ್ಕಿನವು ಮಲ್ಲ ಐದು ನೂರು ಚೂರು ಇಲ್ಲ ಮುರಾಂದ ಅಜ್ಜ ಅವು ಐದು ಮಲ್ಲವು ಐದು ಉಂಡು ಗಂಟೆ ಗ್ಯಾರಂಟಿ ಉಂಡೆ ಅವು ಅಜ್ಜ ತುನಾಗ ಉಂಡತ ಆಯ್ತಾ.
ಐದು ಮಲ್ಲು ಅಪಂಡ ಈರ್ನ ಲೆಕ್ಕಡ ಕುಡೊಂಜಿ ಇಪ್ಪೊಡುಂದು.
ಬೇತಾಗ ಇಪ್ಪೊಡು ಒಂಜಿ ನಿಗಂಟೆ.
ಓಕೆ, ಬೋನು ಕೊನತ್ತು ದಿಯೋಡ ಕೊಡೋರ
ಆತು ಆತು. ಬಂತೇನು ಕೊಡೋಣ ಅಂತ ಎಲ್ಲ ತೆಲ್ಲ ಕೊಂಡ್ರು ಬೇರೆ.
ಎಲ್ಲ ಕೊಂಡ್ರು ಪರ್ಮನೆಂಟ್ ಅಂದದ
ಹಾಂ, ಕೊಂಡ್ರು ಬೇರೆ. ದಾಚೆ.
ಸುಮಾರು ಉಂಡಾ?
ಏರೆ ತೋರಿಕ್ ಆನಿ ಎಂಕ್ ತೋರೈಕನಾಗ ತಿಳಿಪಿದೆರ್ಗು ತಮಾಷೆಗೆ ನಾಲ್ನೇ ದಿನ ತನಿ ಮುಲ್ತು ಕೋರಿ ಉಂಡು ಏನು ರಾತ್ರಿ ಅಲ್ಲಿ ತುತ್ತು ಇತ್ತನ.
ಹಾಂ,
ನಾನು ಐದನೇ ದಿನ ತನಿ ಮುಲ್ತು ಕೊಂಡತ್ತನು ಬುಕ್ಕ ಇನ್ನ ರಡ್ಡು ಕೋರಿ ಅಂಡು ನಾಯಿ ಅಂಡು ಮುಲ್ತುಲ್ಲ ಸುಮಾರು ಅಂಡು ಕೊಂಡ ಇನ್ನು ಸುತ್ತಮುತ್ತ ಮುಟ್ಟ ಮುಟ್ಟ ಒಂಜಿ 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 ಒಂಜಿ.
ಸುಮಾರು ಉಂಡು. ಇತ್ತೆ ರಡ್ಡು ಚಿರತೆ ಬುರ್ದುಂಡು ಮಾತೆಲ್ಲ ನಿಕ್ಲಂಚೆ ತೊಂದ್ರೆ ಇತ್ತೆ ನಿಕ್ಲ ಚಿರತೆ ದೌರದಲ್ಲೇ ಕಾತನು.
ದಾಯ್ತ ಅನ್ಮೂಲ.
ಹ್ಞೂ ಸರ್, ಈಗ ಚಿರತೆ ನೋಡ್ಲಿಕ್ಕೆ ಅಂತ ಬಂದದ್ದು ನೀವು, ನಿಮ್ಮ ಹೆಸರು?
ಹೌದು, ಚಂದಪ್ಪ ಶೆಟ್ಟಿ.
ಓಕೆ, ಹೇಗೆ ಈಗ ಚಿರತೆ?
ಮೊನ್ನೆದು ಕೂಡ ನನಗೆ ನೋಡಲಿಕ್ಕೆ ಸಿಗಲಿಲ್ಲ, ಇವತ್ತಾದರೂ ನೋಡುವಂತ 7:30ಗೆ ಬಂದೆ.
ಹಾಂ ಹಾಂ
ಮೊನ್ನೆ 8 ಗಂಟೆಗೆ ಹೊರಡಿದೆ ಮನೆಯಿಂದ, ಹಾಗೆ ಹೇಳಿದರೆ ಅದು ಕೊಂಡೋಗಿ ಆಯಿತು ಅಂತ.
ಹಾಂ ಹಾಂ,
ಇವತ್ತು 7:30ಗೆ ಬಂದರೆ 7 ಗಂಟೆಗೆ ಕೊಂಡೋಗಿ ಆಗಿದೆ. ಹಾಗೆ ನೋಡಲಿಕ್ಕೆ ಸಿಗಲಿಲ್ಲ ನನಗೆ, ಸಿಗಲಿಲ್ಲ.
ನೋಡಲಿಕ್ಕೆ ಸಿಗಲಿಲ್ಲ. ಹಾಂ
ಹಾಗೆ ವಿಶೇಷ ಅಂತ ಅದು ಒಂದು ನೋಡುವ ಒಂದು ಆತುರ ನಮಗೆ.
ಹಾಂ, ಈಗ ಚಿರತೆ ಎಷ್ಟು ಕಾಟ ಕೊಡ್ತಾ ಇದೆ ಸರ್?
ಹಾಗೆ ಕಾಟ ತುಂಬ ಕೊಡ್ತಾಯಿದೆ ಇಲ್ಲಿ ಸುತ್ತಮುತ್ತ. ಎಲ್ಲರೂ ಹೇಳ್ತಾರೆ, ಅಂದು ನಮ್ಮ ಮನೆಗೆ ಬರಲಿಲ್ಲ, ಸುತ್ತಮುತ್ತ ಎಲ್ಲ ಕಡೆಯಿಂದ ಕೋಳಿ ಅದು ಇದೆಲ್ಲ ಕೊಂಡೋಗ್ತಾ ಉಂಟು.
ಹ್ಞೂ ಹ್ಞೂ
ಹಾಗೆ ನೋಡಲಿಕ್ಕೆ ಮಾರ್ಗದಲ್ಲಿ ನೋಡಲಿಕ್ಕೆ ಸಿಗ್ತಂತು ಗಾಡಿಯವರಿಗೆ ರಾತ್ರಿ ಬರುವಾಗ.
ಹ್ಞೂ
ಅಲ್ಲಿ ಚಿರತೆ ನೋಡಿದೆ, ಇಲ್ಲಿ ಚಿರತೆ ಹೇಳ್ತಾ ಇದ್ದಾರೆ. ಆದರೆ ನಾವು ನಂಬಲಿಲ್ಲ ಅದನ್ನು, ಇವರು ಹೇಳುವುದು ಸುಳ್ಳು ಅಂತ ಎಣಿಸಿದೆವು.
ಹ್ಞೂ ಈಗ ಬ್ಯಾಕ್ ಟು ಬ್ಯಾಕ್ ಎರಡು ಬಿದ್ದಾಗ
ಈಗ ನಂಬಬೇಕಾಗ್ತದೆ.
ನಂಬಲೇಬೇಕಾಗ್ತದಲ್ಲ.
ಹಾಂ, ಹಾಗೆ ಯಾರಾದರೂ ಹೇಳುವಾಗ ನಾವು ನಗುತ್ತಿದ್ದೆವು, ಇವನಿಗೆ ಚಿರತೆ ಸಿಕ್ಕಿದೆ ಸುಮ್ಮನೆ ಎಂತ ಸಿಕ್ಕಿದೆ ಏನಂತೆ, ಒಕ್ಕಡೆ ಉಡುಪಿ
ಹಾಂ, ಒಕ್ಕಡೆದ ಅಂತೀವಿ, ಕೋಡೆ ಒಂಚೂರು ಜಾಸ್ತಿ ಆತನ. ಹಾಂ, ಅಂಚವರು ಒಂದಿಪ್ಪರು
ನಾಯಿ ತುಂಡೆಲ್ಲ ಪಿಲಿಂದ ಮಣಪೆ
ರಾಜ ಅಂಜನೆ ಅಂತೇವೆ ನಾನು ಅವು ನಾಯಿ ಬಿಳಿಯದ ನಾಯಿ
ಅಂಚನೆ ಅಂತಾರದ. ಹಾಂ
ನಾಯಿಲಾಗಿಲ್ಲ ಪಿಲಿಲಾಗಿದ್ರಿಂದ ಪಣಪಿ ಪಂಡ ಇಂತ ಅಣ್ಣ ಇದ್ದವು ನಿಜ ಅಂಡಿ ಸ್ವಸ್ಥ ಅಂಡಿ ಸ್ವಸ್ಥ ಅಂಡಿ ಅಂಚೆ ಪಿಲಿ ಪಿಲಿಯೇ ಚಿರತೆನೆ.
ಹಾಂ, ಫಸ್ಟ್ ಅಂಡು ಪಿಲಿಯೇ ಚಿರತೆನೆ. ಈಗ ಈ ಚಿರತೆಯಾಗೆ ಬೋನ್ ಎಲ್ಲ ಇಡ್ತಾ ಇದ್ದವ್ರು ಇವರು. ಯಾಕಂದರೆ ಅರಣ್ಯ ಇಲಾಖೆಯವರ ಕಾರ್ಯಾಚರಣೆ ಯಶಸ್ವಿ ಕರೆಕ್ಟ್, ಅದರ ಜೊತೆಗೆ ಆ ಬೋನನ್ನು ಪ್ರತಿನಿತ್ಯ ಕ್ಲೀನ್ ಮಾಡೋದಿರಲಿ, ಅದನ್ನು ಸರಿಪಡಿಸೋದಿರಲಿ, ಆ ಬೋನನ್ನು ಆ ನಾಜೂಕಲ್ಲಿ ಇಡುವಂಥದ್ದು ಎಲ್ಲವನ್ನು ಮಾಡ್ತಾ ಇದ್ದದ್ದು ಇವರು. ಯಾಕೆ ಅಂತಂದರೆ ಇದು ಬಹಳ ಇಂಪಾರ್ಟೆಂಟ್. ಮೊನ್ನೆ ಅಷ್ಟೇ ಬೋನಿನ ಒಳಗಡೆ ಇದ್ದಂತಹ ಕೋಳಿಯನ್ನು ತೆಗೆದುಕೊಂಡೋಗಿದೆ.
ಕಂಬ.
ಬೋನ್ನ ಒಂದು ಬಾಗಿಲು ಬಿದ್ದಿರಲಿಲ್ಲ. ಅವ್ರ ಹತ್ರ ಮಾತಾಡ್ಸುವಾಗ ಮುರಾಣಿ ಇದಾಯ್ತು ಆದಿತ್ತನು.
ಲಾಕು ಟೈಟ್ ಆದಿಪ್ಪೊಡು ಪಂಡ ಕಡ್ಡಿ ದೀತನ ಸೂಕ್ಷ್ಮ ಕಮ್ಮಿ ಆದಿತ್ತುಂಡು.
ಹಾಂ
ಅವು ಸೂಕ್ಷ್ಮ ದೀವೊಡು ಚೂರು ತಾಗಾದ್ ಅವು ಕಡ್ಡಿ ಮಲ್ತನ ಚೂರು ಮಲ್ಲಾದಿತ್ತು ಅಂಚ ಅದು ಬೂರಾದನ.
ಹಾಂ, ಹೌದಾದ ಮಂತ್ರ ಬರ್ತದೆ.
ಅವು ಕೋರಿನ ಪತ್ನಕೊಂಡು ಲಾಕು ಬೂರ ಲೇಟ್ ಆಂಡ್ ಅವು ಪಂಡ ಟೈಟ್ ಫುಲ್ ಡೌನ್ ಆನಾಗ ಮಿತ್ತ್ ಟಾಪ್ ದೀವರೆ ಮಧ್ಯ ದೀವೊಡು ಡೌನ್ ಆನಾಗ ಬಾಕಿಲ್ ಬೂರ್ದುಂಡು.
ಹಾಂ, ಓಕೆ, ಬಾಕಿಲು ಬಿಡ್ತಾನೆ.
ಅಂಚ ಪಿದಯಿ ಪೋದು ಐಂದುಕ ಅವು ಪಲ್ಲು ಚೂರು ತಾಗಂಡಲ ಬೂರುಡೆ.
ಹಾಂ ಹಾಂ
ಅಂಚದ ಕಟ್ಟು ಸರಿ ಆಯಿಜಿ ಅಲ್ಲಿ ಕಟ್ಟಿಂಗ್ ಮಲ್ತ್ ಇತ್ತುಂಡ ಕೋಲು ಇತ್ತುಂಡು.
ಹಾಂ,
ಅಂಚದವ ಇನ್ನು ಕೋಡೆ ಕರೆಕ್ಟ್ ಮಲ್ತಿದ್ದೀರ ಕೋಡೆ ಬಯ್ಯಾಡೆ ರಾತ್ರಿ ಇನಿ ಬೂರು ಎಂದೆ ಬೂರು ಗ್ಯಾರಂಟಿ ಅವಡ ಆತ ಸೂಕ್ಷ್ಮ ದೀದಿತ್ತ ಡೈಲಿ ಬರ್ಪುಂಡು ವಾರಡ್ ಒಂಜಿ ದಿನ 15 ದಿನ ಕೊಂಡ ಗ್ಯಾರಂಟಿ.
ಹಾಂ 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 ಎನ್ನಿದಿತ್ತಾರೆ ರೀ. ಹಾಂ ಹಾಂ
ಇಂತ ಮುರಾಣಿ ಬೂರ್ ನಡೆದು ಇನ್ನಿಕ್ಕೆ ಇರುವ ದಿನ ಉಂಟು ಕರೆಕ್ಟ್ 21 ದಿನ ಕೋಡೆಗೆ ಇರುವ ಕೋಡೆ ಇರುವ 10 ದಿನ ಐತ ಮಧ್ಯೆ 2 ದಿನ ಆತನು ಬೀರ ಅಂಚದ ಬೂರ್ನು ಗ್ಯಾರಂಟಿ ಕಾಂಟುಂಡು.
ಹ್ಞೂ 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 ಹಾಂ 5 ದಿನ ಕೊರ ಬರ್ಪುಂಡೆ.
10 ಐನತ್ತು 80 ದಿನ ಅಂಡ 10 ದಿನ ತಲ ಗ್ಯಾರಂಟಿ.
ಓಕೆ.
ಮುರಾಣಿ ಕೊಣ ಹಿಡಿದು ಆಜಿನ ತನ್ನಿ ಬತ್ತನ ಪಿರ ಎಷ್ಟು ಪಿರ ಆಜಿನ ತನಕ ಬತ್ತನ ಅಂಚ ಡೈಲಿ ಅವು ಬರೋದೇ ಇಪ್ಪುಂಡು ಗ್ಯಾರಂಟಿ ನಿತ್ತು.
ಹಾಂ ಹಾಂ ಓಕೆ. ಇತ್ತೆ ಮುರಾಣಿ ಬತ್ತನ ಚಿರತೆಗ್ಲ ಇನಿ ತಿಕ್ಕಿನ ಚಿರತೆಗ್ಲ ರಡ್ಡೆಕ್ ಎಂಚಿನ ಡಿಫರೆನ್ಸ್ ಉಂಡು?
ಇಂದು ಚೂರು ಎಲ್ಲಿಯ ತೋಜುಡು ಮುರಂದ ಮಲ್ಲ ಇತ್ತನಂತೆ.
ಹ್ಞೂ ಓಕೆ.
ಮುರಾಣಿದ ಪಂಡ ಇನ್ನಿತ ಸುಸ್ತು ಜಾಸ್ತಿ ಮಲ್ಪೆದ್ರು ಜೆ ಒಂತೆ ಬೊಬ್ಬೆ ಜೆಪೆಂದ್ರೆ ಅಪ್ಪ ಮುರಾಣಿ ಅಂಚೆ ಜೆಪೆದಿಜ್ಜಿ ಚೂರು ಮಲ್ಪೆದ್ರು ಜ ಬುಕ್ಕಲ.
ಬೊಕಲ
ಇಂದು ಇನ್ನಿತ ಮಾತ್ರ ಬೋನ್ ಪೂರ ತುಚ್ಚಿದ ಹೋಟೆಲ್ ಬರಸ್ ಮಲ್ತಾನೆ ರೋಡ್ ಪೂರ ಕೊಲ್ತಾನೆ.
ಹಾಂ ಹೊಲ್ತನ.
ಹಾಂ ಸರಿಗೆ ಅಂಚೆ ಹಾಕ್ಲಿ ಬೋನು ಬೇಗ ಆಯ್ನ ಕೊಣ ತೊಯ್ನಾಕ್ಲು ಇಜ್ಜಿದ ಒಂತೆ ದೀತುವೇರು ಸರಿಗೆ ಪೂರ ಕಟ್ಟಾಂಡ ಆಯ್ತಾ ಅಂಚ ಇಜ್ಜಿನ ದೀತುವೇರು ಒಂತೆ ಬೊರ್ತು.
ಹಾಂ ಓಕೆ. ಹಾಂ ಹಾಂ ಇತ್ತೆ ರಡ್ಡು ಚಿರತೆ ಉಂಡು. ಇತ್ತೆ ಬೇತೆ ಇಪ್ಪ ಎಂಚವು
ಇಪ್ಪು ಪಂಡ ಹೆಜ್ಜೆಗ್ ಮುರಾಣಿ ದೆಕ್ಲ ಕೊಣನ ಹೆಜ್ಜೆಗ್ಲ ಇತ್ತೆ ಇತ್ತೆ ಕೊಣ ಪತ್ತಿನಕ್ಲ ವ್ಯತ್ಯಾಸ ಉಂಟು.
ವ್ಯತ್ಯಾಸ ಉಂಟು ಪಂಡ ಎಂಚ ಅವು
ಚೂರು ಇತ್ತ ಕಾರ್ಗ್ಲ ನೆತ್ತ ಕಾರ್ಗ್ಲ ಹೆಜ್ಜೆ ತೂನಗ ಚೂರೆ ಮಲ್ಲ ತೋಜುಂಡು, ಅವು ಮಲ್ಲ ತೋಜುಂಡು.
ಮಲ್ಲ ಅವು ಮಲ್ಲ ತೋಜುಂಡು ಪಂಡ ಒಂಜಿ ಮಲ್ಲ ಉಂಡು ಉಂದು ಅದೇ ಇಪ್ಪು ಒಂದು ಡೌಟು.
ಇಪ್ಪು ಒಂದು ಡೌಟು. ಹ್ಞೂ ಹ್ಞೂ ಅಂಚ
ಹಾಂ ಇತ್ತೆ ರಡ್ಡು ಚಿರತೆ ಉಂಡು. ಏತು ಖುಷಿ ಆಪುಂಡು?
ಖುಷಿ ಎಂಕ್ಲೆಗು ಖುಷಿ ಒಂದು ನಾಲ್ಕು ಕೋರ್ಲು ನಾಯಿ ಪುಚ್ಚ ಇನ್ನೊಂದು ಒರಿಪುಣ ಒಂದು ಧೈರ್ಯ ಒರಿ ಒಂದು ಸುಮಾರು ಸುಮಾರು ವರ್ಷ ಪೋಂದು ಆಂಡ ಈ ವರ್ಷ ಮಾತ್ರ ಕಂಟಿನ್ಯೂ ಅದು ಪೋದುಂಡು.
ಧೈರ್ಯ. ಏತು ಪೋತುಂಡು
ಹಾಂ ಒಂಜಿ ಎಂಕ್ಲಾಲ್ ಪಡ್ದು ಒಂಜಿ ರಡ್ಡ್ ಬುಕ್ಕ ನೆಟ್ಟ ತರೆ ಇಡ್ತಾರೆ ನಮ್ಮ ರಾಣಿ ಅಂಚ ತಿರ್ತು ಹಿಡ್ದು 1 ಕಿಲೋಮೀಟರ್ ತಿರ್ತಿರ್ದ್ಲ ಕೋರಿ ಒಂಜಿ ಕೊಡತರು ಬಲ್ಲಿಡ್ದೆ ಕೆರ್ದು ಪೋತರು ಕುಕ್ಕುಜಿ ಅಂದು ಅಲ್ಪಾಡ್ದೆ ಅಂಚ ಕಂಟಿನ್ಯೂ ಒಂಜೊಂಜಿ ಪಂಡ ಒಂಜೊಂಜಿ ಕೊಂಡ ಮನಿ ಪೂಜೆ ಇರಲ್ಲ ಅದು ಗಮನ ಪೂಜೆ ಸಣ್ಣ ಎರಡು ಏತ ಏ ಪೊಲ ಏ ಪೊಡಿರ್ನ ಅಂದು ಅವನ ಆತು ದಿನೋಲ ಐನ ಆಯ್ತ ಬೇಲ ಅನ್ಪರೆ ತುಜಿ ಪುರ್ಸೋದಿ ಪೂಜೆ ಟೈಮ್ ಪೂಜೆ
ಕಂಟಿನ್ಯೂ ಅದು ಏತು ಒಂಜಿ ಅಂದಾಜು? ಹ್ಞೂ ಹಾಂ ಫಸ್ಟ್ಗೆ ಚಿರತೆ ಅಂದ ಬಂದಾಗ ಇವ್ರು ನಂಬುದಿತ್ತಾರ
ನಂಬುದ ದಯವಂಡ ಎಂಕ್ಲ ಕೋರಿ ಕೊನನಾಗ ಅಲ್ಪ ಉಗುರು ಪೂರ ಬರಿನಾಗ ಅವು ಕರೆಕ್ಟ್ ಗೊತ್ತಾಪುಂಡು.
ಚಿರತೆ
ಹಾಂ ಪಂಡ ದುಂಬುರ್ದು ಚೀರಾತಂದ ಎಂಕ್ಲು ದುಂಬು ನಾಯಿ ಪಿಲಿ ನೆನಪುನ ಇತ್ತೆ ಚೀರಾತಂದು ಗುರ್ತೈಕಿನ ಆಯ್ತಾ
ಹ್ಞೂ
ಚೀರಾತಂದ ಗುರ್ತೈಕಿನ ಇತ್ತೆ ಕರೆಕ್ಟ್ ಇಜಿನ ನಾಯಿ ಪಿಲಿಂದೆ.
ನಾಯಿ ಪಿಲಿಂದ.
ಹಾಂ ಬಾಲಕೃಷ್ಣ.
ಏನು ಪುದಾರ? ಬಾಲಕೃಷ್ಣ. ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಆರಾಮ.
ಮನೆಯಲ್ಲಿ ಅಂತ ಝೂ ಮಾಡೋ ಐಡಿಯಾ ಉಂಟಾ? ನಿಮ್ಮ ಮನೆಯಲ್ಲಿ ಎರಡೆರಡು ಚಿರತೆ ಬೀಳುದಂದ್ರೆ ಮಾರ.
ಇನ್ನು ಹೌದು, ಬೀಳ್ತಾ ಉಂಟು, ನೋಡಬೇಕು.
ಹಾಂ
ಇನ್ನೂ ಕೂಡ ಬೀಳಬೇಕು ಇದ್ದರೆ, ಬರ್ತಾ ಇದ್ದರೆ.
ಇದ್ರೆ ಈಗ ಮತ್ತೆ ಬೋನ್ ಇಡ್ಲಿಕ್ಕುಂಟಾ?
ಹೌದು, ಫಾರೆಸ್ಟ್ ಹೇಳಿದ್ದಾರೆ, ನಾಳೆ ತರ್ತೇನೆ ಅಂತ ಹೇಳಿದ್ದಾರೆ ರಿಟರ್ನ್.
ಹ್ಞೂ
ಹಾಗಾಗಿ ಇಡ್ತೇವೆ.
ಹ್ಞೂ
ಇನ್ನು ಯಾವುದಾದ್ರು ಇದ್ದರೆ, ಬರುವಂಥದ್ದಿದ್ದರೆ ನೋಡಬೇಕು, ಇಡಬೇಕು.
ಹ್ಞೂ, ಏನು ಹೇಳ್ತೀರಿ?
ಆಯ್ತಾ ಎಂಕುಲು ಮುರಾನಿ ಸುರುತ ಬೂರ್ನಾಗ ಬಾರಿ ಖುಷಿಟ್ಟಿತ್ತ ಪಂಡ ಒಂದು ಲಾಸ್ಟ್ ಕೊಂಡೊಂಡತ್ತ ಮುಗಿಂಡು ಒಂಜಿ ಆರಾಮಡು ತಿರುಗೊಳ್ಳಿ ಅತ್ತ ಅಂದು ಒಂದು ಇತ್ತೆ ತೂನಗ ಪಿರ ಪಿರ ಬರೊಂದೇ ಉಲ್ಲ ಅಂಚ ಎಂಚಿನ ರಡ್ಡನೇ ದಲ ಬೂರ್ಂಡು ಇಜ್ಜಿ ಇಜ್ಜಿ ನನತ ಕೂಡ ಇಪ್ಪು ಒಂದು ಪನ್ಪುನಂಜಿ ಎಂಕ್ಲೆಗ್ ಉಂದುಂಡು ಹಾಂ ಸಂಶಯ ಉಂಡು.
ಹಾಂ ಹಾಂ, ಮುಗಿಂದು ಫೋನ್ ಹಾಂ, ಇದು ಎರಡನೇದಲ್ಲ ಬೂರ್ಂಡು ಅಲ್ಲ, ಆತಂಕ ದೂರ ಆತಜಿ. ಹಾಂ, ಸಂಶಯ.
ಅಂಚ ಮುರಾನಿ ಇನಿ ತೂಯಿನೆಕ್ಲ ಅವು ಐತ ಪಜ್ಜ ಮುರಾನಿ ತೂಯಿನೆಕ್ಲ ಮಸ್ತ್ ವ್ಯತ್ಯಾಸ ಉಂಡು.
ಹ್ಞೂ,
ಅಂಚ ಇಪ್ಪುನಾಗ ಎಂಕ್ಲೆಗ್ ಒಂಜಿ ಧೈರ್ಯ ಇಜ್ಜಿ ನಲ್ಲ ಉಂಡುಂದೇ ಎಂಕ್ಲೆನ ಒಂಜಿ ಉಂದು ಆಲೋಚನೆ.
ಬರ್ತಾ ಉಂಟಲ್ಲ, ಯಾವಾಗಲೂ ಬರ್ತಾ ಉಂಟಲ್ಲ, ಇನ್ನೂ ಕೂಡ ಅದರ ಜೊತೆದ್ದು ಉಂಟಂತ.
ಅದರ ಜೊತೆ ಉಂಟು ಅಂತ.
ಉಂಟು.
ಈಗ 2 ರಾತ್ರಿಯಲ್ಲಿ ಬಿದ್ದದಲ್ಲ, ನಿನ್ನೆ ಹೇಗಾಯಿತು?
ಹೌದು.
ನಿನ್ನೆ ಎಷ್ಟೊತ್ತಿಗೆ ಬಿದ್ದದು?
1 ಗಂಟೆಗೆ 12:45ಕ್ಕೆ ಬಿದ್ದಿದೆ.
ಹಾಂ,
ಅದು ಡಬ್ಬ ಸದ್ದ ಕೇಳ್ತು, ಅದರ ಇದು ಬೀಳ್ತದಲ್ಲ, ಹಾಂ, ಬೋನ್ ಬೀಳುದು ಸದ್ದ ಕೇಳ್ತು.
ಬೋನ್ ಬೀಳೋದು. ಹಾಂ ಹಾಂ
ಎದ್ದು ನೋಡುವಾಗ ಬಿದ್ದಿದೆ. ಮೊನ್ನೆ ಕೂಡ ಹಾಗೆ ಶಬ್ದ ಆಗಿದೆ.
ಹಾಂ
12:30, 12, ಹೌದು, 12:15 ಆಗಿದೆ.
ಹಾಂ
ಹಾಗೆ ಎದ್ದು ನೋಡುವಾಗ ಇವನನ್ನು ಕರೆದೆ, ಕರೆದು ಬೋನು ಬಿದ್ದಿದೆ, ಹುಲಿ ಬಿದ್ದಿದೆನಾ ಅಂತ.
ಹಾಂ,
ಬಂದು ನೋಡುವಾಗ ಕೋಳಿ ಕೊಂಡೋಗಿದೆ, ಹುಲಿ ಇರಲಿಲ್ಲ, ಚಿರತೆ ಇರಲಿಲ್ಲ, ಇಲ್ಲ ಹೋಗಿದೆ ಅದು.
ಓಕೆ, ಚಿರತೆ ಇರಲಿಲ್ಲ. ಓಕೆ, ಮೊನ್ನೆ ಬೀಳಬೇಕಿತ್ತು, ಜಸ್ಟ್ ಮಿಸ್.
ಹಾಂ ಹೌದು, ಸ್ವಲ್ಪ ಅದು ಮಾತ್ರ ದೊಡ್ಡದಂತ ನಮಗೆ ಕಾಣ್ತದೆ. ಅದರ ಇದೆಲ್ಲ ಹೆಜ್ಜೆ ಎಲ್ಲ ಉಂಟಲ್ಲ, ಹೆಜ್ಜೆ ಅದು ಮತ್ತು ಇದು ಎಲ್ಲ ಅದು ತುಂಬ ಇಲ್ಲಿ ಹೊರಳಾಡಿದೆ ಅದು, ಕೋಳಿಯನ್ನು ಹಿಡಿಯುವಾಗ ಎಂಥದ ಮಾಡುವಾಗ.
ಹಾಂ, ಓ
ಹಾಂ, ಹಾಗೆ.
ಓಕೆ. ಈಗ ಒಂದು ಬೋನು ಮನೆಯ ಹೊರಗಡೆ ಇಟ್ಟಿರ್ತೀರಿ, ಎಷ್ಟು ಭಯ ಆಗ್ತದೆ ರಾತ್ರಿ?
ಅದು ಮಲಗುವಾಗ ಆಗ್ತದೆ, ಇವತ್ತು ಬೀಳ್ತದೇನಾ, ಇವತ್ತು ಬೀಳ್ತದೇನಾ.
ಹಾಂ
ನಿನ್ನೆ ಕೂಡ ಹೇಳಿದ್ದೇನೆ ಇವತ್ತು ಬೀಳ್ತದೇನಂತ. ನಿನ್ನೆ ಅದು ಕೂಡ ಇವರು ತುಂಬ ಹೊತ್ತು ಬೋನು ಇಡುವಾಗ ತುಂಬ ಅವರಿಗೆ ಇದಾಗಿದೆ. ಅದನ್ನೆಲ್ಲ ಸರಿಪಡಿಸಿ ಎಲ್ಲ ಇಡುವಾಗ ಎಲ್ಲ ಮೊನ್ನೆ ಬಿದ್ದು ಹೋಗಿದೆ ಎಲ್ಲ, ಅದಕ್ಕೆ ಬೇರೆ ಎಲ್ಲ ಲಾಕ್ ಎಲ್ಲ ಮಾಡಿ ಇದು ಮಾಡಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಿನ್ನೆ ಕೂಡ ಅದೇ ನಾನು ಹೇಳುದು ಬೆಳಿಗ್ಗೆ,
ಹ್ಞೂ
ಇದು ನಿನ್ನೆ ಗ್ರಹಿಸಿದ್ದೆ ನಾನು ಮಲಗುವಾಗ ಇವತ್ತು ಬೀಳ್ತದೇನಂತ, ಹಾಗೆ ಆಗಿದೆ.
ಹ್ಞೂ ಹಾಗೆ ಆಗಿದೆ. ಈಗ ಇವರೆಲ್ಲ ಹೇಳ್ತಿದ್ದಾರೆ ಇನ್ನೊಂದು ದೊಡ್ಡದು ಇರಬೇಕು ಅಂತ.
ಹೌದು, ಅದೇ ಹೇಳುದು ನಾವು ಕೂಡ, ಉಂಟು ಅಂತ, ಇನ್ನೊಂದು ಉಂಟಂತ, ಉಂಟು, ಇನ್ನೊಂದು ಉಂಟು.
ಹಾಂ, ಇನ್ನೊಂದು ಉಂಟು ಅಂತ.
ನಾನು ಕೂಡ ಅವರ ಹತ್ರ ಹೇಳಿದೆ, ಗಾರ್ಡನ್ ಫಾರೆಸ್ಟ್ ಅವರ ಹತ್ರ ಹೇಳಿದೆ, ಇದು ಬೋನು ತಂದು ಇಡಿ ಅಂತ, ತರ್ತೇವೆ ಅಂತ ಹೇಳಿದ್ದಾರೆ.
ಹಾಂ, ತರ್ತೇವೆ ಅಂತ ಹೇಳಿದ್ರಾ?
ಹಾಂ, ಹೇಳಿದ್ದಾರೆ, ಹೌದು.
ಓಕೆ.
ಅವು ಇತ್ತಿನ ಇಜ್ಜಿನ 4 ದಿನ ತೊಲೆ ಗೊತ್ತಾಪುಂಡು ಅಂತ ದಾಯೆ ಪಂಡ ಅವು ಬರ್ಪುಂಡು ಮೊನ್ನೆ ಕೋರಿ ಕೊಣತ್ತುಂಡು
ಹಾಂ, ಇಲ್ಲಿಗೆ ತರ್ತೇವೆ ಅಂತೆ. ಹಾಂ ಹೌದು. ಮೊನ್ನೆ ಕೂಡ ಹಾಗೆ ನಾವು ಚಿರತೆ ಹೋಗಿದೆ ಅಲ್ಲ, ಇನ್ನೇನು ಇಲ್ಲ ಅಂತ ಗ್ರಹಿಸಿ ಇರುವಾಗ ಇದರಲ್ಲಿ ಅದರಲ್ಲಿ ಒಂದು ಕೋಳಿ ಇತ್ತು, ಅದನ್ನು ಕೊಂಡೋಗಿದೆ.
ಇಲ್ಲ ಆಯನ ಕೋರಿ ಸುಮಾರು ಕೊಣತ್ತುಂಡು.
ಹ್ಞೂ
ಹಾಂ, ಅದನ್ನು ಕೊಂಡೋಗಿದೆ.
ಬಲ ಬಲ ಇದೆ ಬಲ ಬಲ ಬಣ್ಣ ಬಲ ಬಣ್ಣ.
ಮತ್ತೆ ಅವರ ಹತ್ರ ಫೋನ್ ಮಾಡಿ ಹೇಳಿದ್ದಕ್ಕೆ ಬೋನ್ ತಂದು ಇಟ್ಟಿದ್ದಾರೆ.
ಒಂದು ಅಂದಾಜು ಎಷ್ಟು ಕೋಳಿ, ಎಷ್ಟು ನಾಯಿ?
ಇಡೀ ನಿಮ್ಮ ಊರಲ್ಲಿ?
ನಮ್ಮ ಮನೆಯಿಂದಲೇ ಒಂದು 8-9 ಕೋಳಿ ಕೊಂಡೋಯಿತು, 9 ಕೋಳಿ ಕೊಂಡೋಯ್ತು.
ಹಾಂ ಹಾಂ
ಇಲ್ಲಿ ಎಲ್ಲ ಇರ್ತಿತ್ತು, ನಮಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಬರ್ತದಂತ.
ಹಾಂ.
ಮತ್ತೊಂದು ದೊಡ್ಡದು ಒಂದು ಕೋಳಿ ಇತ್ತು, ಅದನ್ನು ಕೊಂಡೋಗುವಾಗ ಇದು ಆಗಲಿಕ್ಕಿಲ್ಲ ಅಂತೇಳಿ ಮತ್ತೆ ಹೇಳಿದ್ದು ಅವ್ರ ಹತ್ರ.
ಬೇಜಾರಾದ್ದು ದೊಡ್ಡ ಕೋಳಿ ಹೋದಾಗ.
ಮತ್ತು ಕರು ಉಂಟಲ್ಲ, ಅಷ್ಟು ದೊಡ್ಡ ಕೋಳಿ ಕೊಂಡು ಹೋಗುವಾಗ ಅದು ಗೂಡನ್ನು ಅದಷ್ಟು ಹರಿದುಕೊಂಡು ಹೋಗುವಾಗ ದನಗಳು ಬಿಡ್ತಾವೆ ಅದು.
ಓಕೆ.
ಹಾಂ, ಅದಕ್ಕೆ ನಮಗೆ ಹೆದರಿಕೆ ಆಯಿತು.
ಈ ಇಲ್ಲಿಯ ಗ್ರಾಮಸ್ಥರಲ್ಲೊಂದು ವಿಶೇಷ ಇದೆ.
ಸಣ್ಣ ಕರು ಉಂಟು.
ಯಾಕೆ ಅಂತಂದರೆ ಕೋಳಿ ಸ್ಪಾನ್ಸರ್ ಚಿರತೆಗೆ. ಬನ್ನಿ, ಈ ಬಾರಿಯ ಕೋಳಿ ಇವರದ್ದು ಸ್ಪಾನ್ಸರ್ ಅಂತೆ. ಸರ್, ಅದು ಹೇಗೆ ಲೆಕ್ಕಾಚಾರ ಕೋಳಿ ಸ್ಪಾನ್ಸರ್?
ಲೆಕ್ಕಾಚಾರ ಒಮ್ಮೆ ಯಾವತ್ತೂ ಒಬ್ಬರೇ ಇರುವಾಗ ಬೇಜಾರಾಗೋದಿಲ್ಲ ಅವ್ರಿಗೆ ಕೂಡ, ನಮ್ಮದೇ ಹೋಗುದಂತ.
ಹಾಂ
ಎಲ್ಲರದ್ದು ಹೋಗ್ತದೆ, ಆದರೆ ಅದಕ್ಕಂತ ಕೊಡಲಿಕ್ಕೆ ಯಾರಿಗೂ ಮನಸ್ಸಿಲ್ಲ.
ಹಾಂ
ನಮ್ಮಷ್ಟಕ್ಕೆ ಅದರಷ್ಟಕ್ಕೆ ತಗೊಂಡು ಹೋದರೆ ಅಯ್ಯೋ ಹೋಯ್ತಲ್ಲ ಏನು ಮಾಡ್ದಲ್ಲ ಅಂತ, ಅದಕ್ಕಂತ ಇಡಲಿಕ್ಕೆ ಯಾರಿಗೂ ಮನಸ್ಸಿರುವುದಿಲ್ಲ.
ಹಾಂ ಹೋಯ್ತಲ್ಲ. ಹಾಂ ಹಾಂ, ಅದಕ್ಕೆ ನೀವು ಇಟ್ಟದ ಈ ಸಲ?
ಏನು ಮಾಡುದು ಒಂದು ಇರುವ ಅಂತ.
ಯಾವಾಗ ಇಟ್ಟದ್ದು ನೀವು?
ಮೊನ್ನೆ
ಮೊನ್ನೆ. ಈಗ ಅದು ನೀವು ಹೇಗೆ ಮಾತಾಡ್ಕೊಂಡದ್ದು?
ಮಾತಾಡ್ಕೊಳ್ಳೋದು ಇಲ್ಲಿ ಚಿಕ್ಕ ಚಿಕ್ಕದು ಕೋಳಿ, ದೊಡ್ಡದಂದ್ರೆ ಒಂದು ಸ್ವಲ್ಪ ಕಾಣಬೇಕಲ್ಲ ಅದಕ್ಕೆ, ಅದಕ್ಕೆ ಸ್ವಲ್ಪ ದೊಡ್ಡದಿದ್ದದ್ದು, ಗಾತ್ರದಲ್ಲಿ ದೊಡ್ಡದು, ಕೆಜಿ ಕಮ್ಮಿ, ಒಂತೆ ಮಲ್ಲ ಐತೆ ಮಾತ್ರ.
ಹಾಂ ಹಾಂ, ದೊಡ್ಡದು ಒಳ್ಳೆ ಒಂದು ಏತ್ ಕೆಜಿ ಇಂತ ಮಲ್ಲ ಆಯ್ತು ಇತ್ತೆ ಅವು ಫೋನ ಬೇಜಾರಾಯ್ತು.
ಬೇಜಾರಾಯ್ತು ದಯಂಡ ಸುದ್ದಿ ಜನ ಎರಡು ಮೂರು ಸತಿ ಮಲ್ಲ ಕೊರ್ಲು ಬೋತ.
ಅಂತ. ನಿಮ್ಮ ಮನೆಯಲ್ಲಿ ಎಷ್ಟು ನಾಯಿ ಹೋಗಿದೆ?
ನಮ್ಮ ಮನೆಯಲ್ಲಿ ಸುಮಾರು ಹೋಗಿದೆ. ಇವಾಗ ಒಂದು ಲಾಸ್ಟ್ ಟೈಮಿಂದ ಇಲ್ಲ, ಅಂದರೆ ಇಲ್ಲಿಂದ ತಗೊಂಡು ಹೋಗ್ತದಲ್ವ, ಆ ಕಡೆ ಬರ್ತಾ ಇಲ್ಲ ಅನ್ಸುತ್ತೆ.
ಹಾಂ ಹಾಂ ಹ್ಞೂ
ನಾನು ಹುಟ್ಟಿದ್ನಿಂದ ಸಾಧಾರಣ ನಂಗೆ ಗೊತ್ತಿರೋದು ಮನೆಯಲ್ಲಿ ಸತ್ತಿರೋದಂದರೆ ಒಂದು 2-3 ನಾಯಿ ಮಾತ್ರ, ಮತ್ತೆಲ್ಲ ಹುಲಿ ತಗೊಂಡು ಹೋಗಿರೋದು ಇರೋದು.
ಹ್ಞೂ ಎಲ್ಲ
ಎಲ್ಲ ಆಲ್ಮೋಸ್ಟ್ ಹುಲಿ ತಗೊಂಡು ಹೋಗಿರೋದು.
ಮಾಮೂಲಿ ಮಾರ್ರೆ.
ಮತ್ತು ಕೋಳಿ ಕೂಡ ಹಾಗೆ.
ಈಗ ಹುಲಿ ಎರಡು ಬೇಟೆ ಆಡಿದ್ರಲ್ಲ, ಹೇಗಾಯ್ತು?
ಅದೇ ಮೊನ್ನೆ ಬಂದಿದ್ದೆ, ಮೊನ್ನೆ 9 8:30 ಏನೋ ಆಗಿದೆ, ಇಲ್ಲಿಂದ ಹೋಗ್ತಿತ್ತು ಪಿಕಪ್ಪಲ್ಲಿ. ಅದಕ್ಕೆ ನಿನ್ನೆ ರಾತ್ರಿಯೇ ಬಂದಿದ್ದೆ.
ಹಾಂ
ನಿನ್ನೆ ರಾತ್ರಿಯೇ ಬಂದು ನೋಡಿ ಹೋಗಿದ್ದೆ. ಇವತ್ತು ಲೇಟ್ ಆಗಿತ್ತು ಬರುವಾಗ, ಇದ್ದಿದ್ದರೆ ನೋಡ್ಬೋದು, ಜನ ಇರ್ತಿದ್ರು.
ಹಾಂ, ಭಾರಿ ಬೇಜಾರು ಉಳ್ಳಾರಿಗೆ ಕಟ್ಟದ ಗೋರಿ ಪೋತನಿಗೆ ಅಂದ.
ಅಂದು ಮೂಜಿ ಸರ್ತಿ ಕಟ್ಟಿನ ಕೋರಿ, ಮೂಜಿ ಸರ್ತಿ ಪೆಟ್ಟಿ ಜನಗ ಅದು ಇತ್ತಂಡು.
ಹಾಂ ಹಾಂ
ಅವು 6,000 ಕೊರ್ತ ಕೋರಿಗೆ.
ಹಾಂ,
ರಾತ್ರಿ ಈ 12 ಗಂಟೆ ಅವು ಎಡ್ಡೆ ಬೊಲ್ಲ ಬರ್ಸ ನೀ ಪದ ಹೋತುಂಡು.
ಗೊತ್ತೋದುಂಡ.
ಹಾಂ, ಅದಕ್ಕೆ ಇಂಚನೆ ಸುಮಾರು ಸರ್ತಿ ಕೊಣತ ಅವು ಪಂಡ ಮರಟ್ಟು ಪೂರ ಕುಳ್ಳದಿಪ್ಪ ಮರದ ಪದ ಸುಮಾರು ಕೊಣತು.
ಹಾಂ, ಸುಮಾರು ಕೊಣತುಂಡು.
ಹಾಂ,
ಓಕೆ. ಇತ್ತೆ ರಡ್ಡು ಸರ್ತಿ ರಡ್ಡು ಚಿರತೆನು ಮೂಲು ಬೋನುಡು ಇದು ಪತ್ತಿಯರು ದಾದ ಅನ್ಸಂಡಿರ?
ಅಂದು ಎಂಗ್ಲಿಗೆ ಖುಷಿ ಅಂಡ್ ಅಣ್ಣ ಇತ್ತೆ ಕೂಡ ನಾನು ಏತುಂಡು ಪಂಡ್ರಾಬ್ ಜೊತೆ ಕಾಡು ಮುಟ್ಟತ್ತ ಅಂಚ
ಹಾಂ, ಈರ್ನ ಒಂಜಿ ಅಂದಾಜು ಏತು ಕೋರಿಬೋದು?
ಎನ್ನಂಜಿ ಆಜಿ ಕೊರಿ ಪೋತುಂಡು.
ಆಜಿ ಕೋರಿಬೋದು.
ಹಾಂ, ಅಂಚ.
ಹೀಗೆ ಇದು ನೋಡಿ, ಒಬ್ಬರು ನನ್ನದು 6,000ದ ಕಟ್ಟದ ಕೋಳಿ ಅಂತ ಹೇಳ್ತಾರೆ, ಮತ್ತೊಬ್ಬರು ಇಲ್ಲಿ ಒಂದು ಹೊಂದಾಣಿಕೆ ಹೇಳಿದ್ದಾರೆ, ಚಿರತೆಯನ್ನು ಬೋನಿಗೆ ಬೀಳಿಸೋದಕ್ಕೆ ನನ್ನ ಕೋಳಿ ಇವತ್ತಿಡುವ, ಇನ್ನು ನೆಕ್ಸ್ಟ್ ನನ್ನ ಕೋಳಿ ಇಡ್ತೇವೆ, ಇನ್ನು ನೆಕ್ಸ್ಟ್ ನನ್ನ ಕೋಳಿ ಅನ್ನುವಂಥದ್ದು ಒಂದು ಹೊಂದಾಣಿಕೆ ಇದೆ. ಅದರ ಜೊತೆಗೆ ಆತಂಕ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಿರ್ತಾರೆ, ಪುಟ್ಟ ಪುಟ್ಟ ಮಕ್ಕಳು ಶಾಲೆಗೆ ಹೋಗ್ತಾರೆ, ಶಾಲೆಯಿಂದ ಬರ್ತಾರೆ, ಇಲ್ಲೆಲ್ಲ ನಡ್ಕೊಂಡು ಹೋಗೋರು ತುಂಬ ಜನ ಇರ್ತಾರೆ. ಇಂಥ ಟೈಮ್ನಲ್ಲಿ ಹಗಲೊತ್ತಿನಲ್ಲಿ ಚಿರತೆ ಬಂದರೆ ಏನು ಕತೆ ಅನ್ನುವಂಥದ್ದು ಕೂಡ ಆತಂಕ ಇದೆ. ಅದರ ಜೊತೆಗೆ ಎರಡನೇ ಚಿರತೆ ಇವತ್ತು ಬಿದ್ದಿದ್ದರೂ ಕೂಡ ಆ ಚಿರತೆಯ ಹೆಜ್ಜೆಗೂ ಮತ್ತು ಅದರ ಗಾತ್ರಕ್ಕೂ ಸಂಬಂಧ ಇಲ್ಲ, ಇನ್ನೊಂದು ದೊಡ್ಡ ಚಿರತೆ ಇದೆ ಅನ್ನುವಂಥ ಅನುಮಾನ ಕೂಡ ಇಲ್ಲಿಯ ನಾಗರಿಕರಲ್ಲಿದೆ. ಮತ್ತೆ ಬೋನಿಡ್ತಾರೆ, ಮತ್ತೆ ಬೋನಿಟ್ಟು ಮತ್ತೆ ಚಿರತೆ ಬೀಳ್ತದ ಅಂತ ಕಾಯ್ತಾರೆ. ಇವರ ಆತಂಕ ದೂರ ಆಗಲಿ ಆದಷ್ಟು ಬೇಗ, ಚಿರತೆ ಇಲ್ಲ ಇಲ್ಲಿ ಅಂತ ಆಗಲಿ. ಮತ್ತು ಈಗ ಹೋಗಿರುವಂಥ ಎರಡು ಚಿರತೆಯೇ ಹೌದು, ಎರಡು ಚಿರತೆ ಮಾತ್ರ ಇದ್ದಿದ್ದಂತನೂ ಆಗಲಿ, ಇನ್ನೊಂದು ಚಿರತೆ ಇದ್ದರೂ ಆದಷ್ಟು ಬೇಗ ಬೋನಿಗೆ ಬೀಳಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸುತ್ತಾ ಇವರ ಆತಂಕ ದೂರ ಆಗಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ಗುರಿಗಂಡ, ಸವಣಾಲ್.